ಅಪ್ಪ, ಇದನ್ನ ಕರೆಂಟ್ ಸಿಲುಕ್ಸ್ಲೆ.
ಓ ಮಗನೇ, ಹಂಗೆಲ್ಲ ಮಾಡ್ಬಾರ್ದು. ಏ ಕೊಡಪ್ಪ, ಇದನ್ನ ಕೊಡಪ್ಪ. ಮನೆ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಪ್ಪ, ಇಲ್ಲಿ ಇದದಲ್ಲಪ್ಪ ಇದು. ಇಲ್ಲಿಗ ಕೈ ಹಾಕ್ಬಾರ್ದು. ಏನು ಮಾಡ್ಬಾರ್ದಪ್ಪ? ಕೈ ಹಾಕ್ಬಾರ್ದು ಕಪ್ಪ, ಸರಿಯಪ್ಪ? ಅಲ್ಲಿಗ ಕೈ ಹಾಕೋರಣೆ ತಗೋತವ, ಕರೆಂಟ್ ಹಿಡ್ಕೊಬಿಡ್ತದೆ, ಹುಷಾರು, ಸರಿಯಪ್ಪ? ಯಾರಿಲ್ಲದಾಗ ಕರೆಂಟ್ಗೆ ಕೈ ಹಾಕ್ಬಾರ್ದು, ಸರಿಯಪ್ಪ? ಶ್ರೀಶೈಲ್ ಮರಿ, ಇಲ್ಲಿ ನೋಡು ಮಗ್ನೆ, ಇದನ್ನ ಐರನ್ ಬಾಕ್ಸ್ನ ಬಿಸಿಯಾಗಿರಾಗ ಮುಟ್ಟಬಾರ್ದು ಕ ಮಗ್ನೆ, ಸರಿಯಪ್ಪ? ಇದನ್ನ ಕರೆಂಟ್ ಸಿಕ್ಸಕ್ ಆಗ್ಬಾರ್ದು ಕಪ್ಪ. ಇನ್ನೊಂದ್ಸಲ ಮುಟ್ತಾ ಇದನ್ನ?
ಮುಟ್ಟಲ್ಲ.
ಇನ್ನೊಂದ್ಸಲ ಮುಟ್ಟಬಾರ್ದು. ಗುಡ್ ಬೈ. ಪಾಪು, ಇಲ್ಲಿ ನೋಡು ಮಗ್ನೆ, ಇದನ್ನ ಏನಂದ್ರವ ಇದನ್ನ? ಮಿಕ್ಸಿ.
ಮಿಕ್ಸಿ.
ಹ್ಞೂ, ನೋಡಿಲಿ, ಅಮ್ಮ ಕರೆಂಟ್ ಚಿಕ್ಸ್ಬಿಟ್ಟು ಏನಾರು ಆಡ್ಸಕ್ಕೆ ಹೋದಾಗ ನೀನು ಇದ್ರೊಳಗೆ ಕೈ ಹಾಕ್ತಾಯ? ಕೈ ಹಾಕ್ರೆ ಏನತ್ತೇಳು? ಕೈ ಹಾಕಿದ್ರೊಳಗೆ ಕೈ ಹಾಕಿದ್ರೆ ಏನತ್ತೇಳು? ಕೈ ಹಾಕಿದ್ರೆ ಬೆಳ್ಳು ಪಡಕ್ ಅಂತ ಮುರಿದೈತೆ. ಕಡ್ಗೊಂಬಲ್ಲಿ ನಿನ್ಗೂ ಹೇಳ್ತಿರೋದು. ಮಿಕ್ಸಿ ಓಡಾಗ ಆನ್ ಮಾಡಿದಾಗ ಇದಕ್ಕೆ ಕೈ ಹಾಕಿ ಓಡಿಸ್ಬಾರ್ದು, ಸರಿಯಪ್ಪ? ನೋಡಿ, ಇಲ್ಲಿ ನೋಡು ಮಗ್ನ, ಇಲ್ಲಿ ನೋಡ ನೋಡು. ಇದನ್ನ ತಕ್ಕಂದ ಕರೆಂಟ್ ಚಿಕ್ಸ್ಬಾರ್ದು. ಒಳ್ಳೆ ಪಾಪಲ್ವ ನೀನು, ಯೋಜ್ ಮಾತ್ಕೋತಿಲ್ವಾ? ನೋಡಿದ್ರಪ್ಪ, ದಯಮಾಡಿ ಯಾರ್ಯಾರು ಸಣ್ಣ ಮಕ್ಕಳಿದ್ದಾರೆ ಎಲ್ರಿಗೂ ಈ ವಿಡಿಯೋ, ಕರೆಂಟು ವಸ್ತುಗಳಿಂದ ದೂರ ಇರಿ, ಅಪಾಯಕಾರಿ ವಸ್ತುಗಳಿಂದ ದೂರ ಇರಿ ಅಂತ ಎಲ್ರಿಗೂ ಮನವಿ. ಎಲ್ರಿಗೂ ಕೈ ಮುಗಿದ್ಬಿಡು ನಮಸ್ಕಾರ. ಎಲ್ರಿಗೂ ಹಂಗೀರಿ. Okay, bye bye.
Bye.